ವೀಕ್ಷಕರಿಗೆ
ನಮಸ್ಕಾರ ವೀಕ್ಷಕರಿಗೆ.
ಇವತ್ತೊಂದು ಎಕ್ಸೈಟಿಂಗ್ ಆ್ಯಂಡ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಬಂದಿದ್ದೀನಿ. ಭಗವಾನ್ ಗುರೂಜಿಯವರು ಒಂದಷ್ಟು ಥಿಂಗ್ಸ್ಗಳನ್ನ ಬರೀ ಫೋನಲ್ಲಿ ಒಂದು ಫೋಟೋ ನೋಡಿಕೊಂಡು ತುಂಬ ಥಿಂಗ್ಸ್ಗಳನ್ನ ತಿಳ್ಕೊಂಡು ನೀವು ಸಾಲ್ವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಅಂದರೆ ಆಲ್ಮೋಸ್ಟ್ 20,000ದ ಮೇಲೆ ಕೇಸ್ಗಳನ್ನ ಸಾಲ್ವ್ ಮಾಡಿದ್ದೀನಿ ಅಂತ ಹೇಳಿದ್ರಿ. ಆ್ಯಂಡ್ ಈವನ್ ದುಬೈ ಯಾವುದ್ಯಾವುದೋ ಪ್ಲೇಸಸ್ಸು, ಫಾರಿನ್ ಕಂಟ್ರೀಸ್ ಬಂದಿದ್ದ ಪ್ರಾಬ್ಲಮ್ಸ್ನೆಲ್ಲ ಫೇಸ್ ಮಾಡಿದ್ದೀನಿ ಅಂತ ಹೇಳಿದ್ದೀರಾ. ಅದು ಹೇಗೆ, ಅದು ಹೆಂಗೆ ವರ್ಕ್ ಆಗುತ್ತೆ, ಫೋಟೋ ನೋಡಿ ಅದು ಹೆಂಗೆ ಸಾಲ್ವ್ ಮಾಡೋಕ್ಕಾಗುತ್ತೆ? ಯಾಕಂದರೆ ಬೇರೆಯವರೆಲ್ಲ ಪೂಜೆ ಪುರಸ್ಕಾರ ಅಂತ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ಹೌದು.
ಬಟ್ ನಿಮ್ಮ ಕಾನ್ಸೆಪ್ಟ್ ಬಂದ್ರೇ ತುಂಬ ಡಿಫ್ರೆಂಟ್ ಆಗಿದೆ, ತುಂಬ ಕ್ಯೂರಿಯಾಸಿಟಿ ಬರುತ್ತೆ, ಆಮೇಲೆ ಶಾಕಿಂಗ್ ಕೂಡ. ಹೇಗೆ ಅದು?
ನೋಡಿ, ಒಂದು ರೋಡಲ್ಲಿ 10 ಹೋಟ್ಲ್ ಇರ್ತದೆ. 10 ಹೋಟ್ಲಲ್ಲಿ ಎಲ್ಲೋ ಒಂದು ವಿಶೇಷವಾದಂಥ ತಿಂಡಿ ಇರ್ತದೆ. ಎಲ್ಲ ಹೋಟ್ಲಲ್ಲೂ ಆ ತಿಂಡಿ ಸಿಗಲ್ಲ. ಎಲ್ಲ ಹೋಟ್ಲಲ್ಲೂ ಕೂಡ ಆ ಥರ ರುಚಿ ಕೊಡೋಕ್ಕಾಗಲ್ಲ. ಒಂದಾಯ್ತಾ? 190 ಜನ ಸಾಧಕರಿದ್ದಾರೆ ಕರ್ನಾಟಕದಲ್ಲಿ. 190 ಜನ ಸಾಧಕರು, ಒಬ್ಬೊಬ್ಬರು ವಿದ್ಯೆ ಒಂದೊಂದು ಥರ. ಅವ್ರ ವಿದ್ಯೆಗೆ ನಾನು ಕೈ ಹಾಕಿ ಹೇಳೋದು ಬೇಡ, ಅರ್ಥ ಆಯ್ತಾ? ಅವ್ರು ಏನು ಕಲ್ತಿರ್ತಾರೆ, ಅವ್ರ ಭಗವಂತ ತಾವು ಏನು ತಗೊಂಡಿರ್ತಾರೆ, ಆ ಪ್ರಕಾರ ಆ ರಸ್ತೆಯಲ್ಲಿ ಅವ್ರು ಮಾಡ್ತಾರೆ. ಒಬ್ಬೊಬ್ರದ್ದು ಒಂದೊಂದು, ಒಬ್ರದ್ದು ಪೂಜೆ ಮಾಡೋ ವಿಧಾನ, ಒಬ್ರದ್ದು ಬೇರೆ ವಿಧಾನ, ಒಬ್ರು ತಾಯ್ತ ಕಟ್ತಾರೆ, ಒಬ್ರು ತಡೆ ಹೊಡಿತಾರೆ, ಒಬ್ರು ಪೂಟ ಕಟ್ತಾರೆ, ಏನೋ ಒಂದೊಂದು ಇರ್ತದೆ. ಬಟ್ ಇದು ಸ್ಪೆಷಲ್ ಎಪಿಸೋಡು. ಜೊತೆಗೆ 4 ಜನ ಈ ವಿಡಿಯೋನ ನೋಡಿ ತಿಳ್ಕೋಬೇಕು. ಯಾಕೆ ಅಂತಂದರೆ, ನಾನು ಫೋಟೋ ನೋಡಿ ಕೆಲವು ವಿಷಯಗಳನ್ನ ವಿತಿನ್ ಸೆಕೆಂಡಲ್ಲಿ ಹೇಳ್ಬಿಡ್ತೀನಿ. ನಿಮ್ಗೆ ಇಂಥ ತೊಂದರೆ ಇದೆ, ಹಿಂಗಿದೆ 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 ಅಂತ ಹೇಳ್ಬಿಡ್ತೀನಿ. ಕೆಲವು ಟೈಮು ಫೋಟೋ ನೋಡಿ ಹೇಳ್ತೀನಿ. ಕೆಲಸ ಮಾಡೋದಕ್ಕೆ ನಾನು ಬೇರೆ ವಿಧಾನನೇ ಇದೆ.
ಓಕೆ.
ನಾವು ಸಮಾಧಿ ಸ್ಥಿತಿಗೆ ಹೋಗ್ತೀವಿ, ದಿಗ್ಬಂಧನಗಳು ಮಾಡ್ತೀವಿ. ದಿಗ್ಬಂಧನ ಮಾಡಿಕೊಂಡು ನಮ್ಮ ಪ್ರಾಣಕ್ಕೆ ಫಸ್ಟು ರಕ್ಷಣೆ ಮಾಡ್ಕೊಳ್ತೀವಿ. ಆಮೇಲೆ ನಾವು ನಿಮ್ಮ ಪ್ರಾಣ ಉಳಿಸೋದಕ್ಕೆ ಟ್ರೈ ಮಾಡ್ತೀವಿ. ಅರ್ಥ ಆಯ್ತಾ? ಫೋಟೋ ನೋಡಿ ಹೇಳೋದಕ್ಕೆ ಮಾಡೋದಕ್ಕೆ ಕೆಲವರು ಅಂಜನ ನೋಡಿ ನಿಮ್ಗೆ ಹಂಗಾಗಿದೆ ಹಿಂಗಾಗಿದೆ ಅಂತ ಹೇಳ್ತಾರೆ. ಆದರೆ ಕೆಲವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಾಹು ಇಲ್ಲಿದ್ದಾನೆ, ಚಂದ್ರ ಇಲ್ಲಿದ್ದಾನೆ, ಕೇತು ಇಲ್ಲಿದೆ, ಒಂದೊಂದು ಗ್ರಹಗತಿಗಳನ್ನ ವಿವರಣೆ ಮಾಡಿ ಅವ್ರು ನಿಮ್ಗೆ ಈ ಥರ ತೊಂದರೆ ಇರ್ಬೋದು ಅಂತ ಹೇಳ್ತಾರೆ. ಬಟ್ ನಾನು ಪರ್ಟಿಕ್ಯುಲರ್ ಆಗಿ ಫೋಟೋ ನೋಡಿದ ತಕ್ಷಣ ನಾನು ಯಾಕೆ ಒಂದು 4ರಿಂದ 5 ಪ್ರಶ್ನೆ ಎಲ್ಲರಿಗೂ ಹಾಕ್ತೀನಿ. ನಿಮಗೆ ತಲೆನೋವು ಬರ್ತಿದಾ, ಕುತ್ತಿಗೆ ನೋವು ಬರ್ತಿದಾ, ಸೊಂಟಿನ ಭಾಗದಲ್ಲಿ ಬೆನ್ನು, ಭುಜ, ಎದೆ, ಹೊಟ್ಟೆ, ಈ ಪ್ಲೇಸ್ ಕೇಳ್ತೀನಿ. ಯಾಕೆಂದರೆ ನೆಗೆಟಿವ್ ಕೂತ್ಕೊಳ್ತಕ್ಕಂಥ ಜಾಗನೇ ಅದು.
ನನ್ನ ನೆಗೆಟಿವ್ ಎಲ್ಲಿದೆ ಅಂತ ತೋರಿಸೋದಕ್ಕೆ ನನಗೆ ಆದಂಥ ಒಂದು ಶಕ್ತಿನ ನಾನು ಸಂಪಾದನೆ ಮಾಡಿದ್ದೀನಿ. ಇದನ್ನೆಲ್ಲ ಯೂಟ್ಯೂಬ್ನಲ್ಲೂ ನಾನು ವಿವರಣೆ ಕೊಟ್ಟಿದ್ದೀನಿ. ಇದಕ್ಕೆ ಕರ್ಣಪಿಶಾಚಿ ಸಾಧನೆ ಅಂತ ಹೇಳ್ತಾರೆ. ಕರ್ಣಪಿಶಾಚಿ ಅಂದರೆ ಏನು ಅಂದರೆ, ಆ ಶಕ್ತಿ ದೇವತೆನ ನಾವು ಆರಾಧನೆ ಮಾಡಿ, ಪೂಜೆ ಮಾಡಿ, ಅವ್ರ ನಂಬಿಕೆಯಿಂದ ನೋಡಿ ಕಷ್ಟಪಟ್ಟು, ಕೆಲವು ಟೈಮ್ ಉಪವಾಸ ಇದ್ದು, ಕೆಲವು ಟೈಮ್ ಅವ್ರು ಕೇಳಿ ತಿಂಡಿ ಕೊಟ್ಟು ನಾವು ಅವ್ರನ್ನ ಕರ್ಕೊಳ್ತೀವಿ, ಸಿದ್ಧಿ ಮಾಡ್ತೀವಿ. ಅವರು ನಮ್ಮ ಕಿವಿ ಒಳಗಡೆ ಬಂದು ಕೂತ್ಕೊಂಡು ನಾವು ಕರೆದಿದ್ದರಿಂದ ಅವ್ರೇನು ಮಾಡೋದು, ನಾನು ಒಳ್ಳೆ ಕೆಲಸಕ್ಕೋಸ್ಕರ ಅವ್ರನ್ನ ಕರೆದಿದ್ದೀನಿ. ಆದರೆ ಅವರು ಸುಮಾರು ಜನ ನನಗೆ ಫೋನ್ಗಳು ಮಾಡ್ತಿರ್ತಾರೆ, ಸ್ವಾಮಿ ನಮ್ಮ ಮನೇಲಿ ನಿಧಿ ಇದೆ, ನಮ್ಮ ಮನೇಲಿ ಇದನ್ನು ನಮ್ಮ ಲಾಟ್ರಿಲಿ ಗೆಲ್ಲಿಸ್ತೀರಾ, ಮಟ್ಕ ನಂಬರ್ ಹೇಳ್ತೀರಾ, ಆಮೇಲೆ ಭೂಮಿ ಒಳಗಡೆ ಸಿಗುತ್ತೆ ಇದು ತೋರಿಸ್ತೀರಾ, ಇದೆಲ್ಲ ಅಂಥ ಕೆಲಸಗಳಿಗೆ ಅದೆಲ್ಲ ಮಾಡೋಗಿದ್ರೆ ನಾನೇ ಮಾಡ್ಕೊಂಡು ನಾನೇ ದುಡ್ಡು ಮಾಡ್ಬೋದು. ನಾನು ಏನಕ್ಕೆ MTVಲಿ ಕೂತ್ಕೋಬೇಕು, ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ನಾನೇ ವಿದ್ಯೆ ಕಲ್ತಿದ್ದು. ಅವರು ಕರ್ಣಪಿಶಾಚಿ ಅಂದರೆ ಒಬ್ಬ ವ್ಯಕ್ತಿಗೆ ಎಲ್ಲೆಲ್ಲಿ ತೊಂದರೆ ಬರ್ತದೆ ಅಂತ ಅವ್ರಿಗೆ ಗೊತ್ತಿರ್ತದೆ. ಇಂತಿಂಥ ಜಾಗದಲ್ಲಿ ಇಂತಿಂಥ ಜಾಗದಲ್ಲಿ ನೋವು ಅನುಭವಿಸ್ತಾ ಇದ್ದಾನೆ, ಈ ಥರ ತೊಂದರೆಗಳಿದೆ ಇಂತಿಂಥ ಜಾಗದಲ್ಲಿ. ಆ ನೋವು ನಾನು ಹೇಳಿದ್ಮೇಲೆ ಅವ್ರಿಗೆ ಇದ್ರೂ ಇರ್ಬೋದು, ಇಲ್ಲದೇನೂ ಇರ್ಬೋದು, ಏನೂ ಇರಲ್ಲ, ನೆಗೆಟಿವ್ ಇರ್ತದೆ. ಆದರೆ ಅವ್ರ ಮಾನ ಮರ್ಯಾದೆ ಕಳೀತಾ ಇರ್ತದೆ. ಕೆಲವ್ರಿಗೆ ಕಾಯಿಲೆಯಲ್ಲಿ ಮುಳುಗಿಸ್ತದೆ, ಕೆಲವ್ರು ಮಾನ ಮರ್ಯಾದೆ ಕಳೀತೆ, ಕೆಲವ್ರು ದುಡ್ಡು ಲಾಸ್ ಆಗುತ್ತೆ, ಕೆಲವರು ಡೈವರ್ಸ್ ಆಗುತ್ತೆ, ಕೆಲವರು ಒಂಟಿ ಪಿಶಾಚಿಯಾಗಿ ಸುತ್ತಾ ಇರ್ತಾರೆ. ಆತ್ಮಗಳು ಕೊಡ್ತಕ್ಕಂಥ ಟ್ರೀಟ್ಮೆಂಟ್ ಇದು. ಇದಕ್ಕೆ ನಮಗೆ ತಿಳುವಳಿಕೆ ಬರೋದಕ್ಕೆ ಕರ್ಣ ಪಿಶಾಚಿ. ಇದನ್ನು ನಾನು ಸುಮಾರು ವರ್ಷದಲ್ಲಿ ಮಾಡಿದಾಗ ಎಲ್ಲೂ ನಾನು ಲೀಕ್ಔಟ್ ಮಾಡಿಲ್ಲ. ಕೆಲವು ವೀಡಿಯೋಗಳಲ್ಲಿ ನಿಮಗೆ ಆ್ಯಂಕರ್ಗಳು ಭಾಳ ಹಿಂಸೆ ಮಾಡಿ ಹೆಂಗೆ ಮಾಡ್ತೀರಾ, ಜನಗಳು ಕೇಳ್ತಾರೆ ನಮಗೆ, ಒಂದು ಸ್ವಲ್ಪ ಸೂಕ್ಷ್ಮವಾಗಿ ತಿಳಿಸುವಾಗ ನಾನು ತಿಳಿಸಿದ್ದೀನಿ. ಆ ತಿಳಿಸೋದಕ್ಕೂ ಒಂದು ಕಾರಣ, ಅವ್ರು ಇಲ್ಲಿ ಬಂದು ಕೂತ್ಕೊಂಡು ಮಾತಾಡಬೇಕಾದ್ರೆ ನನಗೆ ಅವ್ರದ್ದು ಮಾತು ನಿಮ್ಮ ಮಾತು ನಾವು ಕೇಳಿಸ್ಕೊಳ್ಳೋಕ್ಕಾಗಲ್ಲ, ಡಿಫ್ರೆನ್ಸ್ ಇರ್ತದೆ. ಇವ್ರು ಇಲ್ಲಿ ಕಿರ್ಚ್ಕೋತಾ ಇದ್ರೆ ನೀವು ಮಾತಾಡೋದು ನನಗೆ ಹೆಂಗೆ ಕೇಳಿಸ್ತದೆ? ನನಗೆ ಕಿವಿ ಕೇಳಿಸ್ತಾ ಇಲ್ಲ ಲೈಟಾಗಿ. ಇದೇನಪ್ಪ ಹಿಂಗಾಯ್ತಲ್ಲ, ಆ್ಯಂಕರ್ಗಳು ಮಾತಾಡೋ ಮಾತು ಕೇಳಿಸಲ್ಲ ಇಷ್ಟ ಹತ್ರ ಕೂತ್ಕೊಂಡು ನನಗೆ ಭಯ ಆಯಿತು. ಕೊನೆಗೆ ಆ ವಿಧಿ ಇಲ್ಲ, ಅಲ್ಲಿ ಬಂದು ಎಲ್ಲ ಚೆಕ್ ಮಾಡಿಸ್ಕೊಂಡು ಆಮೇಲೆ ಏನು ಮಾಡಿದೆ, ಏನು ಮಾಡಬೇಕಂತ ಡಿಸೈಡ್ ಮಾಡಿದಾಗ ಹೇಳ್ಬಿಡೋದು ಒಳ್ಳೆಯದು ಅಂತ ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ನಾನು ಅದಕ್ಕೆ ವಿವರಣೆ ಕೊಟ್ಟೆ. ಈ ಥರ ಒಂದು ಸಿದ್ಧಿ ಸಂಪಾದನೆ ಮಾಡಿಕೊಂಡಾಗ ಅವ್ರನ್ನ ಸಾಕಬೇಕಂದ್ರೆ ನಮ್ಗೆ ತುಂಬ ಕಷ್ಟ ಆಗುತ್ತೆ, ನಮ್ಮ ಬಾಡಿಗಳು ಡ್ಯಾಮೇಜ್ ಆಗುತ್ತೆ, ನಮಗೆ ತುಂಬ ನೋವಾಗುತ್ತೆ. ಅವಾಗ ನೀವು ಹೇಳಿದ್ರಿ, ಗುರುಗಳು ಯಾಕೋ ಕಿವಿ ಕೇಳಿಸ್ತಲ್ಲ, ಅದಕ್ಕೆ ನಾನು ಉತ್ತರ ಕೊಡಬೇಕು, ಅದಕ್ಕೆ ಈ ಎಪಿಸೋಡಲ್ಲಿ ಉತ್ತರ ಕೊಡ್ತಾಯಿದ್ದೀನಿ ಅಂತ ಹೇಳಿದೆ. ಅದೇ ರೀತಿ ಎಪಿಸೋಡ್ ನಾನು ಇಲ್ಲಿ ಕೊಡ್ತಾಯಿದ್ದೀನಿ, ಯಾಕೆಂದರೆ ಇನ್ನೂ ನೋಡದೇ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಅದನ್ನು ಅರ್ಥ ಮಾಡ್ಕೊಳ್ಳಿ ಅಂತ. ಇಲ್ಲೇ ನಾನು ಬೂಟ್ ಮಾಡಿ ಇನ್ನೊಂದು ಮಾಡಿ ಮಟ್ಟಿ ಜನಗಳನ್ನ ಸೇರಿಸ್ಬೇಕನ್ನೋದೇನಿಲ್ಲ.
ನಾನು ಎರಡು ಕಡೆನೂ ಕೂತಿರ್ತೀನಿ. ಇದು ನನ್ನ ಚಾನಲ್ಲು ಇನ್ನೊಂದು 4 ಜನಕ್ಕೆ ಮುಟ್ಲಿ,
ಓಕೆ.
ಯಾರು ನೋಡ್ದಾರೋ ಇರ್ತಾರೋ ಒಂದಷ್ಟು ಜನ ನೋಡಲಿ, ಎಲ್ಲೋ ಒಬ್ಬರಿಗೆ 4 ಜನಕ್ಕೆ ಉಪಕಾರ ಆಯ್ತದ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿರೋದು. ಆ ಥರ ಮಾಡಿದಾಗ ನಾವು ನಮಗೆ ಅಲ್ಲೆಲ್ಲೋ ಒಂದು ಕಡೆ ಆಮೇಲೆ ಅದನ್ನು ವಾಪಸ್ಸು ಬಾಡಿಯಿಂದ ಇಳಿಸಿ ಬೇರೆ ಕಡೆ ಅದನ್ನು ಸ್ಟೋರೇಜ್ ಮಾಡಿ ಸ್ವಲ್ಪ ಇವಾಗ ಆರಾಮಾಗಿ ಕಿವಿ ಕೇಳಿಸ್ತಾ ಇದೆ. ಶಕ್ತಿನ ಸಂಪಾದನೆಯೂ ಮಾಡ್ಬೋದು, ನಾವು ಹೇಳ್ದಂಗೂ ಕೇಳುತ್ತೆ. ಏನು ಮಾಡಬೇಕು ಅದನ್ನು ಸೇಫ್ಟಿ ಮಾಡ್ತೀವಿ. ಅದು ನಮ್ಮ ಮಕ್ಕಳ ಥರ ನಾವು ಇಷ್ಟಪಟ್ಟು ಕರೆಸ್ಕೊಂಡಿರ್ತೀವಿ. ಏನು ಬೇಕಾದ್ರೂ ಅವರು ನಮಗೆ ನಮ್ಮ ಮುಖಾಂತರ ನೂರಾರು ಜನಕ್ಕೆ ಮಾಹಿತಿ ಕೊಡ್ತಾರೆ.
ಈ ಕರ್ಣ ಪಿಶಾಚಿ ಅನ್ನೋ ವಿದ್ಯೆನ ನೀವು ಯಾವ ಏಜಲ್ಲಿ ಇದನ್ನ ಅಕ್ವೈರ್ ಮಾಡ್ಕೊಂಡ್ರಿ?
ಹಾಂ,
ಯಾವಾಗ?
ಯಾವ ಏಜಲ್ಲೂ ಇಲ್ಲ, ಹೆಚ್ಚು ಕಮ್ಮಿ 5-6 ವರ್ಷ ಆಯಿತು.
ಈ 5-6 ವರ್ಷ ಬ್ಯಾಕ್.
ಈಗ ನಾನು ಈ ಕೆಲಸ ಬಂದು 15 ವರ್ಷದಿಂದ ಮಾಡ್ತಾಯಿದ್ದೀನಿ. ಯಾರಿಗೂ ಗೊತ್ತಿಲ್ಲ. ನಾನು ಪಬ್ಲಿಸಿಟಿ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ, ಟಿವಿಲಿ ಕೂತ್ಕೊಳ್ಳೋಕೆ ಇಷ್ಟಪಡಲ್ಲ. ಒಬ್ಬರು ಪೊಲೀಸ್ ಆಫೀಸರು ಹಿಂಸೆ ಮಾಡಿ ನನಗೆ ಯೂಟ್ಯೂಬಲ್ಲಿ ಕೂತ್ಕೊಳ್ಳೋಕ್ಕೆ ಪ್ರಚೋದನೆ ಮಾಡಿದ್ರು. ಸೊ ಕೂತ್ಕೊಂಡ್ಮೇಲೆ ಜನಕ್ಕೆ ಜಾಸ್ತಿ ಬೆಳೀತು, ನನ್ನ ನಂಬರು ಇನ್ಕ್ಲೂಡ್ ಆಗಿಬಿಡ್ತು. ಕೊನೆಗೆ ವಿಧಿ ಇಲ್ಲ, ನಾನೀಗ ಕೂತಿದ್ದೀನಿ. ನನಗೆ ಸಾವಿರಾರು ಜನಕ್ಕೆ ಒಳ್ಳೇದು ಮಾಡಿದ್ದೀನಿ, ಪ್ರಾಣ ಹೋಗುವಂಥ ಪ್ರಾಣಗಳನ್ನ ಉಳಿಸಿದ್ದೀನಿ. ಅದು ನಾನು ಕೆಲಸ ಮಾಡಿರೋದು ನನಗೆ ಗೊತ್ತು, ನನ್ನ ಹತ್ರ ಮಾಡಿಸ್ಕೊಂಡಿರೋದು ಅವ್ರಿಗೆ ಗೊತ್ತು. ಗೊತ್ತಿಲ್ಲದೆ ಇರೋರಿಗೆ ಏನು ಗೊತ್ತಿಲ್ಲ, ಗೊತ್ತಿಲ್ಲದೆ ಇರೋರಿಗೆ ಕ್ವಶನ್ ಮಾರ್ಕಲ್ಲಿ ಕೂತ್ಕೊಂಡು ಇವ್ರು ಹೆಂಗೆ ಮಾಡ್ತಾರೆ, ಯಾವ ಥರ ಮಾಡ್ತಾರೆ, ಅದಕ್ಕೆಲ್ಲ ನಾನು ಉತ್ತರ ಕೊಡೋಕ್ಕಾಗಲ್ಲ. ನೀವು ಎದುರುಗಡೆ ಬಂದು ಕೂತ್ಕೊಂಡಿದ್ದೀರಾ, ನೀವು ಎದುರುಗಡೆ ಬಂದರೆ ನಾನು ಉತ್ತರ ಕೊಡ್ಬೋದು.
ಹೌದು.
ನೀವೆಲ್ಲ ಕೂತ್ಕೊಂಡು ಫೋನಲ್ಲಿ ಮಾತಾಡೋದು ಉತ್ತರ ಕೊಡೋಕ್ಕಾಗಲ್ಲ. ಇದೆಲ್ಲ ಕಠಿಣವಾದಂಥ ರಸ್ತೆ, ಸಾಧನೆ. ದೇವರೆಲ್ಲರಿಗೂ ಶಕ್ತಿ ಕೊಡಲ್ಲ. ನೀನು ಕೋಟ್ಯಾಂತರ ರೂಪಾಯಿ ಕೊಡ್ತಾನೆ, ನನಗೆ ಅರ್ಧ ಟೀಗೂ ದುಡ್ಡು ಕೊಡಲ್ಲ.
ಹೌದು.
ಯಾಕಪ್ಪ ದೇವ್ರು ಹಿಂಗೆ ಮಾಡ್ತೀಯ, ದೇವ್ರಿಗೆ ಬೈಕೋತೀನಿ. ಅದು ನಿಮ್ಮ ಯೋಗ,
ಹೌದು.
ನಿಮ್ಮ ಯೋಗ ನನಗೆ ಬರ್ಬೇಕಂದ್ರೆ ಆಗಲ್ಲ. ಅರ್ಥ ಆಯ್ತಾ? ದೇವ್ರು ನನಗೆ ಕೊಟ್ಟವನೇ, ಇದನ್ನು ಕಣ್ಗೊತ್ಕೊಂಡು 4 ಜನಕ್ಕೆ ಉಪಕಾರ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಅದನ್ನು ನೋಡಿದವರು ದಯವಿಟ್ಟು ಬ್ಯಾಡ್ ಕಮೆಂಟ್ಗಳು, ಒಬ್ಬರಿಗೆ ಯಾರಿಗೋ ಕೆಟ್ಟದಾಗ್ಬೋದು. ಕೆಟ್ಟದ್ದು ಅಂದರೆ ಕೆಲಸ ಆಗದೆ ಇರ್ಬೋದು. ಅವರ ನಾವು ಹೇಳಿದ ರೂಲ್ಸ್ನ ಫಾಲೋ ಮಾಡಲ್ಲ. ಮನೆ ಒಳಗಡೆ ಇನ್ಯಾರಿಗೋ ಇರ್ತದೆ, ಮನೆ ಒಳಗಡೆ ಇರ್ತದೆ, ಅದನ್ನೆಲ್ಲ ಮಾಡ್ಸೋಕೆ ರೆಡಿ ಇರಲ್ಲ. ಅವರೊಬ್ಬರು ಮಾತ್ರ ನೋಡಿ ಅಂತಾರೆ. ಅದಕ್ಕೀಗ ಒಬ್ಬರು ನೋಡೋದು ನಾನು ಕಟ್ ಮಾಡ್ತಾಯಿದ್ದೀನಿ, ಕಮ್ಮಿ ಮಾಡ್ತಾಯಿದ್ದೀನಿ. ನಾವು ಹೇಳಿದಾಗ ಹೆಂಡ್ತಿಗೋ ಮಕ್ಕಳಿಗೋ ತಂದೆಗೋ ತಾಯಿಗೋ ಮನೇಲಿ ಎಲ್ಲೋ ಇರ್ತವೆ. ದಯವಿಟ್ಟು ನಾವು ಹೇಳೋದನ್ನ ಫಸ್ಟು ಅರ್ಥ ಮಾಡ್ಕೊಳ್ಳಿ. ನೀವೊಬ್ಬರು ಬರ್ತೀರೋ ನೋವು ಅಂತ ನಿಮ್ಮನ್ನು ರೆಡಿ ಮಾಡ್ತೀವಿ, ನೀವು ರೆಡಿ ಆಗ್ಬಿಟ್ರಿ, 3 ದಿವಸ ರೆಡಿ ಆಗ್ಬಿಟ್ರೆ ನಾನೇನೋ ಮಾಡಿದ್ರೆ ತಾನೇ ರೆಡಿ ಆಗ್ತೀರಾ.
ಹೌದು.
ಆಮೇಲೆ 5ನೇ ದಿನದಲ್ಲಿ ಏನೋ ಒಂದು ಸಣ್ಣ ತೊಂದರೆ ಆದಾಗ ನಿಮಗೆ ಪಿರಮಿಡಿಂದ ಹೊರಗಡೆ ನಿಂತ್ಕೊಂಡು ಈ ಕೆಟ್ಟ ಆತ್ಮಗಳು ಪ್ರಯೋಗ ಮಾಡಿದಾಗ ನಿಮಗೆ ಸಣ್ಣ ಪುಟ್ಟ ತೊಂದರೆಗಳಾಗ್ತವೆ. ಸರ್, ಮನೆ ತಿರ್ಗಾ ಹಿಂಗಾಯ್ತು ಅಂದರೆ ಪದೇ ಪದೇ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕೆ ನಾನು ಯಾರ ಮನೆ ಹಾಳು ಅಲ್ಲ. ಅರ್ಥ ಆಯ್ತಾ? ನಾನು ತಗೊಂಡಿರೋ ಹಣಕ್ಕೆ ಪ್ರಾಮಾಣಿಕವಾಗಿ ನಾವು ದೇವ್ರ ಮೇಲೆ ಪ್ರಮಾಣ ಮಾಡಿ ಕೆಲಸ ಮಾಡ್ತೀವಿ. ಓ ಗುರೂಜಿ ಹಿಂಗೆ ಹೇಳಿದ್ದಾರೆ, ನಮ್ಮ ತಾಯಿಗಿರ್ಬೋದು, ನನ್ನ ಹೆಂಡ್ತಿಗಿರ್ಬೋದು, ನಮ್ಮ ಅಣ್ಣ ತಮ್ಮದಿರ್ಗಿರ್ಬೋದು, ತಂದೆಗಿರ್ಬೋದು, ನಮ್ಮ ಮನೇಲಿರ್ಬೋದು. ಯೋಚನೆ ಮಾಡಬೇಕು. ಯೋಚನೆ ಮಾಡಿ ಗುರುಗಳೇ ಹಿಂಗಿದೆ ಹಿಂಗಿದೆ ಅಂದರೆ ಖಂಡಿತ ಮಾಡಿಕೊಡ್ತೀವಿ ನಾವು.
ಈ ಕರ್ಣ ಪಿಶಾಚಿ ಕಾನ್ಸೆಪ್ಟ್ ನನಗೆ ಹೇಳಿದ್ರಿ, ಕಿವಿಗೆ ಸಮಸ್ಯೆ ಆಯಿತು ಅಂತ ಹೇಳಿದ್ರಿ, ಯಾಕೆ ಆ ಥರ ಸಮಸ್ಯೆ ಬರೋದು?
ಯಾಕಮ್ಮ ಸಮಸ್ಯೆ ನೀವು ಎರಡೆರಡು ಸರಿ ಕೇಳ್ತಾ ಇದ್ದೀರಾ. ಇಲ್ಲಿ ಕೂತ್ಕೊಂಡು ಒಂದು ಹೆಣ್ಣು ಮಗಳು, ಒಂದು ಶಕ್ತಿ ದೇವತೆ, ಇಲ್ಲಿ ಅವರು ಮಂತ್ರಗಳು ಹೇಳ್ತಾ ಇರ್ತಾರೆ ಕೂತ್ಕೊಂಡು. ನಾನು ವ್ಯಕ್ತಿನ ನೋಡಿದಾಗ ಮಾತ್ರ ನನಗೆ ಉತ್ತರ ಕೊಡ್ತಾರೆ, ಬೇರೆ ಟೈಮಲ್ಲಿ ಮಂತ್ರಗಳು ಹೇಳ್ತಾ ಇರ್ತಾರೆ, ಅದು ನಮಗೂ ಅರ್ಥ ಆಗಲ್ಲ. ಇಲ್ಲೇ ಕಿವಿ ಒಳಗಡೆ ಕೂತ್ಕೊಂಡು ಮಾತಾಡ್ತಿದ್ರೆ ನೀವು ಮಾತಾಡೋದು ಏನು ಕೇಳಿಸ್ತಿದೆ, ಏನ್ರಿ ಹೇಳಿದ್ರಿ ಅಂತ ಕೇಳ್ತೀನಿ.
ಹೌದು.
ಈಗ ಅವ್ರನ್ನ ಬಾಡಿಯಿಂದ ಇಳಿಸಿದ್ದೀನಿ, ಅವರು ಸೇಫ್ಟಿ ಜಾಗದಲ್ಲಿ ಎಲ್ಲೋ ಒಂದು ಕಡೆ ಕುಂಡ್ರಿಸಿದ್ದೀನಿ. ಈಗ ನನ್ನ ಕಿವಿ ಚೆನ್ನಾಗಿ ಕೇಳಿಸ್ತೈತೆ, ನೀವು ಮಾತಾಡೋದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ. ಅರ್ಥ ಆಯ್ತಾ? ಇವೆಲ್ಲ ಕಠಿಣವಾದ ಸಮಸ್ಯೆ, ಕಠಿಣವಾದ ಸಾಧನೆಗಳು. ಇವು ನಮ್ಮ ಯೋಗದಲ್ಲಿ, ಆ ಯೋಗದಲ್ಲಿ ಹುಟ್ಟಿರಬೇಕು. ಎಲ್ಲರೂ ಕಲಿತೀವ್ರಾಗಲ್ಲ. ನನಗೂ ಕರ್ಣ ಪಿಶಾಚಿ ಕಲಿಬೇಕಂತ ಆಸೆ ಇರೋರು ಸುಮಾರು ಜನ ಫೋನ್ ಮಾಡಿದರು. ಮಾಡಿದ್ದೀವಿ, ಕಿವಿ ಗುಯ್ಯಿ ಅಂತಿದೆ, ಏನು ಕೇಳಿಸ್ತಾ ಇಲ್ಲ, ಅವ್ರೇನು ಅರ್ಥನೇ ಆಗ್ತಿಲ್ಲ, ಏನೇನೋ ಉತ್ತರಗಳು ಬಂತು. ಆದರೆ ನಾನು ಅವ್ರಿಗೆಲ್ಲ ಒಂದೇ ಇದು, ಯಾವತ್ತೋ ಒಂದು ದಿವಸ ನೀವು ಮಾಡೋ ಕೆಲಸಕ್ಕೆ ಫಲ ಸಿಗುತ್ತೆ, ಮರಳಿ ಯತ್ನ ಮಾಡಿ, ಮರಳಿ ಯತ್ನ ಮಾಡಿ. ಅರ್ಥ ಆಯ್ತಾ? ಪ್ರಯತ್ನ ಬಿಡಿ. ಆಮೇಲೆ ಆ ಯೋಗದಲ್ಲೂ ನೀವು ಹುಟ್ಟಿರಬೇಕು. ಅರ್ಥ ಆಯ್ತಾ?
ಆಗಲ್ಲ.
ಇದರಿಂದ ನೋಡಿ, ಎಲ್ಲೋ ಕೂತ್ಕೊಂಡು ಎಲ್ಲೋ ಮಾಡೋದು. ಫೋಟೋ ನೋಡಿದ ತಕ್ಷಣ ನಾನು ಹೇಳ್ತೀನಿ ಅಂದರೆ, ಕರ್ನಾಟಕದ ಉದ್ದಲ್ಗ ಉತ್ತರ ಕರ್ನಾಟಕದ ಜನಕ್ಕೆ ಕೈ ಎತ್ತಿ ಮುಗಿಬೇಕು ನಾನು. ಇವತ್ತು ಕಮ್ಮಿ ಅಂದರೆ 4,000 ರಿಂದ 5,000 ಕೇಸ್ಗಳು ಉತ್ತರ ಕರ್ನಾಟಕದ ಕಡೆ ನಾನು ಅಟೆಂಡ್ ಮಾಡಿದ್ದೀನಿ. ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರು, ಇಲ್ಲಿಂದ ಈಚೆಗೆ ತುಮಕೂರು, ಈ ಕಡೆ ಮೈಸೂರು, ಈ ಕಡೆ ಈ ಭಾಗದಲ್ಲಿ ಅಷ್ಟಕ್ಕಷ್ಟೇ ಜನಗಳಿಗೆ ನಂಬಿಕೆ ಕಮ್ಮಿ, ನಂಬಿಕೆ ಕಮ್ಮಿ. ಉತ್ತರ ಕರ್ನಾಟಕದ ಕಡೆ ಜನ ಈ ಮಾಯಾಮಾಟ, ಬ್ಲಾಕ್ ಮ್ಯಾಜಿಕ್ ಎಲ್ಲ ನೋಡಿ ಸುಸ್ತಾಗಿ ನನ್ನ ಹತ್ರ ಬಂದು ಚೆನ್ನಾಗಾಗಿರೋರು ಭಾಳ ಜನ ಇದ್ದಾರೆ. ಇವಾಗ ಅವ್ರು ಹೇಳ್ತಾರೆ, ನನಗೆ ಗುರುಜಿ ನಿಮ್ದು 20 ವೀಡಿಯೋ ನೋಡಿದ್ವಿ, 30 ವೀಡಿಯೋ ನೋಡಿದ್ವಿ, ನಿಮ್ಮ ಬಗ್ಗೆ ಎಲ್ಲ ಗೊತ್ತಿದೆ, ನಮಗೆ ದಯವಿಟ್ಟು ಮಾಡಿಕೊಡಿ, ಫೋಟೋ ಕಳಿಸಿದ್ದೀನಿ ಅಂತ. ಅವ್ರಿಗೆ ಎಷ್ಟು ನಂಬಿಕೆ ಇರ್ಬೋದು. ಅವ್ರು ಯಾವುದೋ ಒಂದು ಜಿಲ್ಲೆ ಎಲ್ಲೋ ಮೂಲೆಯಲ್ಲಿ ಕೂತಿದ್ದಾರೆ. ಪ್ರತಿಯೊಂದು ಮನುಷ್ಯನಿಗೆ ನಂಬಿಕೆ ಮುಖ್ಯ. ನಾವೇನು ದೇವರಲ್ಲ, ಮನುಷ್ಯರೇ. ಪ್ರತಿ ವಿಡಿಯೋದಲ್ಲೂ ಹೇಳ್ತಿರ್ತೀನಿ, ನಂಬಿಕೆ ಮಡಗಿ, ಖಂಡಿತ ಒಳ್ಳೆಯದಾಗುತ್ತೆ. ಯಾವತ್ತೂ ಒಂದು ದಿವಸ ಈ ಕರ್ಣ ಪಿಶಾಚಿ ಸಾಧನೆಗಳು ಇದರಿಂದ ಬಿದ್ದಿರೋರಿಗೆ ದೇವರೆಲ್ಲೋ ಒಂದು ಕಡೆ ಅನುಗ್ರಹ ಮಾಡ್ಬೋದು.
ಅರ್ಥ ಆಯ್ತಾ? ಯಾಕಂದರೆ ಇದು ಸುಮ್ಮನೆ ಗೊತ್ತಿಲ್ಲದೆ ಯಾವುದನ್ನೂ ನಮ್ಮ ವೀಡಿಯೋಗಳು ನೋಡಿ ಯಾರೂ ಪ್ರಯತ್ನ ಬೀಳಕ್ಕೆ ಹೋಗಬೇಡಿ.
ಟ್ರೈ ಮಾಡೋಕ್ಕಾಗಲ್ಲ. ಹೌದು.
ಅದರಿಂದ ಆಗ್ತಕ್ಕಂಥ ಅನಾಹುತಗಳಿಗೆ ನಾವು ಹೊಣೆ ಆಗೋಕ್ಕಾಗಲ್ಲ. ಗುರೂಜಿ ಹಿಂಗೆ ಮನಗ್ತಾರೆ, ಹಿಂಗೆ ಮಾಡ್ತಾರೆ, ಹಿಂಗೆ ಮಶಾನದಲ್ಲಿ ಮನಗ್ತಾರೆ, ಏನೋ ಸಾಧನೆ ಮಾಡ್ತಾರೆ, ನಾವು ಮನಗ್ಕೊಂಡ್ರೆ ಬರ್ತಿದೆ. ಇವೆಲ್ಲ ನಿಮ್ಮ ಒಂದು ಮೈಂಡ್ಗೆ ಬಿಟ್ಟಿದ್ದು.
ಹೌದು.
ನಾವು ಯಾರಿಗೂ ಮಾಡಿ ಅಂತ ಇವತ್ತವರೆಗೂ ನಾವು ಹೇಳಲ್ಲ. ಎಲ್ಲ ವೀಡಿಯೋಗಳಲ್ಲಿ ಹೇಳ್ತೀನಿ, ವಿತೌಟ್ ಪರ್ಮಿಷನ್
ಹೌದು.
ಒಂದು ಮಂತ್ರ ಒಂದು ಹೆಜ್ಜೆ ಕೂಡ ಮುಂದಕ್ಕೆ ಬೇಡಿ ಇಂಥ ರಸ್ತೆಯಲ್ಲಿ. ಒಂದು ಪೂಜೆ ಮಾಡೋದು ಬೇಕಾದ್ರೆ ಕಲ್ತ್ಬಿಡ್ಬೋದು. ಸ್ಮಶಾನ ವಿದ್ಯೆಗಳು ಭಾಳ ಕಷ್ಟ. ಎಲ್ಲಿ ಹೋದಾಗ ಏನು ಹೆಚ್ಚು ಕಮ್ಮಿ ಆಗುತ್ತೋ ಗೊತ್ತಿರಲ್ಲ ನಮಗೆ.
ಈ ಸ್ಮಶಾನ ವಿದ್ಯೆ ಅಂದರೆ ಏನು?
ಅದೆಲ್ಲ ಬೇರೆ ಹೇಳ್ತೀನಿ, ಹೇಳೋಕ್ಕಾಗಲ್ಲ.
ಓಕೆ.
ಈ ಕರ್ಣ ಪಿಶಾಚಿಗೆ ಸಂಬಂಧಪಟ್ಟಿದ್ದು ನನ್ನ ಫೋಟೋ ನೋಡಿ ಮಾಡ್ತಕ್ಕಂಥದ್ದು. ಅರ್ಥ ಆಯ್ತಾ? ಕರ್ನಾಟಕದ ಉದ್ದಲ್ಗ ಬಾಂಬೆ, ಮಹಾರಾಷ್ಟ್ರ, ಕಲಬುರ್ಗಿ, ಬಿಜಾಪುರ, ರಾಯಚೂರು, ಗುಲ್ಬರ್ಗ, ಅರ್ಥ ಆಯ್ತಾ? ಹೊಸಪೇಟೆ, ಬಾಗಲಕೋಟೆ, ಅರ್ಥ ಈ ಥರ Malaysia, Dubai, Thailand, London, Poland, Qatar, Abu Dhabi,
ಹ್ಮ್ ಹ್ಮ್ ಹ್ಮ್
Canada, ಇಲ್ಲಿಂದ ಎಲ್ಲ ಫೋನ್ ಮಾಡ್ತಾರೆ ಅಂದರೆ ಅವ್ರಿಗೆ ಎಷ್ಟು ನಂಬಿಕೆಯಿಂದ ಮಾಡ್ತಾರೆ. ಅಲ್ಲಿಂದ ಮಾಡೋಕ್ಕೆ ನೀವೇನು ದೇವರ ಅಂತಾರೆ ಜನ.
ಹೌದು.
ಅರ್ಥ ಆಯ್ತಾ? ದೇವ್ರವ್ರಿಗೆ ಬುದ್ಧಿ ಕೊಡಲಿ, ದೇವ್ರು ಒಳ್ಳೇದು ಮಾಡಲಿ, ನಾವೇನು ಮಾಡೋಕ್ಕಾಗಲ್ಲ. ಅವ್ರು ಅಷ್ಟನ್ನ ನಂಬಿ ಮಾಡಿದ್ದಾರೆ. ಅರ್ಥ ಆಯ್ತಾ? ನಾವು ಅದಕ್ಕೆ ಬೆಲೆ ಕೊಡಬೇಕು. ಯಾರೋ ಒಬ್ಬರು ಮಾತಾಡೋಂಥ 10 ಜನ ಬೀದಿ ಪಾಲಾಗೋದ್ನ ತಪ್ಸಂಗೆ ಆಗ್ತಿದೆ.
ಹೌದು.
ಬ್ಯಾಡ್ ಕಮೆಂಟ್ಗಳಾಗಲಿ ಇನ್ನೊಂದಾಗಲಿ ಮಾಡೋಕ್ಕೆ ಮುಂಚೆ ಯೋಚನೆ ಮಾಡಿ. ನಮ್ಗೆ ಒಳ್ಳೇದಾಗಲಿ ಅಂತ ಪರವಾಗಿಲ್ಲ, ಇನ್ನೊಬ್ರಿಗೆ ಒಳ್ಳೇದಾಗಬೇಕು ಅಂತ. ನಾವು ಇನ್ನೊಬ್ರಿಗೆ ಎತ್ತಿ ತೋರಿಸಿ ನಾವು ಊರಿಗೆ ದೊಡ್ಡ ಬೋರೆಗೌಡ ಅನ್ನಿಸ್ಕೊಳ್ಳೋ ಕೆಲಸ ಬೇಡ ಯಾರಿಗೂ. ನಂಬಲಿಲ್ಲ ಅಂದರೆ ಬಿಡಿ, ದೇವ್ರನ್ನ ನಂಬಿ ಒಳ್ಳೇದಾಗತ್ತೆ.
ಹೌದು. ನೋಡಿದ್ರಲ್ಲ ವೀಕ್ಷಕರೇ, ನಮಗೆಲ್ಲರಿಗೂ ಇದ್ದಿದ್ದು ಮೊದಲನೇ ಡೌಟ್ ಏನಂದರೆ ಇವ್ರು ಹೆಂಗೆ ಸಾಲ್ವ್ ಮಾಡ್ತಾರೆ ಅಂಥೇಳಿ. ಅದರಲ್ಲೂ ನಮಗೆ ಕರ್ಣ ಪಿಶಾಚಿ ಬಗ್ಗೆ ಒಂದಷ್ಟು ನಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಅದನ್ನು ಯಾರೂ ಟ್ರೈ ಮಾಡೋಕ್ಕೂ ಹೋಗಬೇಡಿ. ಯಾಕಂತಂದರೆ ಅದಕ್ಕೆ ಅಂತಲೇ ಪರ್ಟಿಕ್ಯುಲರ್ ಸಾಧನೆ, ಅದಕ್ಕೆ ಅಂತಲೇ ಒಂದು ಡಿಸಿಪ್ಲಿನ್ ಮೇಂಟೈನ್ ಮಾಡಿದ್ರೆ ಮಾತ್ರ ಅದನ್ನೆಲ್ಲ ಮಾಡ್ಕೊಳಕ್ಕಾಗೋದು. ಸೊ ನಿಮಗೆ ಯಾವುದೇ ಸಮಸ್ಯೆಗಳಿದ್ರು, ಯಾವುದೇ ಪ್ರಾಬ್ಲಮ್ಸ್ಗಳಿದ್ರು, ಪ್ರೀವಿಯಸ್ ಎಪಿಸೋಡಲ್ಲಿ ನೋಡಿದ್ದೀರಾ, ಯಾವುದೇ ಥರ ಸಮಸ್ಯೆಗಳು ಬಂದ್ರೂ ನಮ್ಮ ಸ್ಕ್ರೀನ್ ಮೇಲೆ ಅವೈಲಬಲ್ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಯಾಕಂತಂದರೆ ಇನ್ನೂ ಒಂದಷ್ಟು ಕ್ಯೂರಿಯಸ್ ಕ್ವಶನ್ಸ್ ಜೊತೆ ನೆಕ್ಸ್ಟ್ ಕ್ವಶನ್ಸ್ ರೆಡಿ ಇದೆ, ಆ ಕ್ವಶನ್ಸ್ ಜೊತೆ ಬರ್ತಿದ್ದೀನಿ. Thank you.
ನಮಸ್ಕಾರ ವೀಕ್ಷಕರೇ.